ಹಲೋ ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಟ ಸುನೀಲ್ ಅವರ ಬಾಲ್ಯ, ಅವರ ಹುಟ್ಟೂರು, ಅವರ ಜೀವನ, ಹಾಗೆಯೇ ಚಿತ್ರರಂಗಕ್ಕೆ ಅವರು ಎಂಟ್ರಿ ಕೊಟ್ಟಿದ್ದು ಹೇಗೆ, ಮಾಲಾಶ್ರೀ ಮತ್ತು ಸುನೀಲ್ ಅವರ ನಡುವಿನ ಬಾಂಧವ್ಯ ಹೇಗಿತ್ತು, ಇದೆಲ್ಲದರ ಕುರಿತು ಮಾಹಿತಿಯನ್ನು ನೀಡಲಾಗಿತ್ತು. ಇದೀಗ ಈ ವಿಡಿಯೋದಲ್ಲಿ ಸುನೀಲ್ ಮತ್ತು ಮಾಲಾಶ್ರೀ ಅವರು ಪ್ರಯಾಣ ಬೆಳೆಸಿದ್ದ ಕಾರು ಅಂದು ರಾತ್ರಿ ಭೀಕರ ಅಪಘಾತಕ್ಕೀಡಾಗಿದ್ದು ಹೇಗೆ, ಅಂದು ರಾತ್ರಿ ನಡೆದಿದ್ದೇನು ಅನ್ನೋ ಸಂಪೂರ್ಣ ವಿವರಣೆಯನ್ನ ನೀಡ್ತೇನೆ. ಅದರ ಜೊತೆಗೆ ನಟ ಸುನೀಲ್ ಅವರು ಎರಡು ಬಾರಿ ಅಪಘಾತಕ್ಕೀಡಾಗಿ ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದು ಹೇಗೆ ಅನ್ನೋದರ ಕುರಿತು ಸುನೀಲ್ ಅವರ ಅಕ್ಕ ಹೇಳಿರುವಂತಹ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಕೊನೆಯವರೆಗೂ ಮಿಸ್ ಮಾಡದೆ ವಿಡಿಯೋ ನೋಡಿ. ಅಂದು ಜುಲೈ ಇಪ್ಪತ್ಮೂರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಹೈದರಾಬಾದ್ನಲ್ಲಿ ಇಡೀ ದಿನ ಚಿತ್ರೀಕರಣದಲ್ಲಿ ಭಾಗಿಯಾಗಿ ಸುನೀಲ್ ಸುಸ್ತಾಗಿದ್ರು. ಆದ್ರೂ ಅಂದು ರಾತ್ರಿ ನಟಿ ಮಾಲಾಶ್ರೀ ಅವರಿಗೆ ಕಾಲ್ ಮಾಡಿ ಸುನೀಲ್ ಅವರು ರಸಮಂಜರಿ ಕಾರ್ಯಕ್ರಮವೊಂದಕ್ಕೆ ಹೋಗೋಣ ಬನ್ನಿ ಅಂತ ಕರೀತಾರೆ. ಈ ಕಾರ್ಯಕ್ರಮ ಬೆಳಗಾವಿಯ ಚಿಕ್ಕೋಡಿಯಲ್ಲಿ ಆಯೋಜನೆಯಾಗಿತ್ತು. ಶೂಟಿಂಗ್ ಶೂಟಿಂಗ್ ಅಂತ ಹೇಳಿ ಯಾವಾಗಲೂ ಬ್ಯುಸಿ ಇರ್ತಿದ್ದ ಮಾಲಾಶ್ರೀ ಅವರು ಕೂಡ ಇದರಿಂದ ಒಂದು ಸಣ್ಣ ಬ್ರೇಕ್ ಸಿಗುತ್ತೆ ಅಂತ ಅಂದ್ಕೊಂಡು ಚಿಕ್ಕೋಡಿಯ ರಸಮಂಜರಿ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ನಿರ್ಧರಿಸ್ತಾರೆ. ಚಿಕ್ಕೋಡಿಗೆ ತಮ್ಮ ಕಾರಿನ ಮೂಲಕವೇ ಪ್ರಯಾಣವನ್ನ ಬೆಳೆಸ್ತಾರೆ ಮಾಲಾಶ್ರೀ. ಸುನೀಲ್ ಮತ್ತು ಮಾಲಾಶ್ರೀ ಈ ರಸಮಂಜರಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ರು. ಇನ್ನು ಕಾರ್ಯಕ್ರಮ ಮುಗಿಯುವ ಹೊತ್ತಿಗೆ ಅದಾಗಲೇ ರಾತ್ರಿ ಮೂರು ಗಂಟೆ ಆಗಿತ್ತು. ದಿನವಿಡೀ ಶೂಟಿಂಗ್ ಮತ್ತು ಕಾರ್ಯಕ್ರಮದಿಂದ ಆಯಾಸಗೊಂಡಿದ್ದ ಸುನೀಲ್ ಅವರು ಇವತ್ತು ರಾತ್ರಿ ಇಲ್ಲೇ ಉಳ್ಕೊಂಡು ರೆಸ್ಟ್ ಮಾಡಿ ನಾಳೆ ಬೆಳಿಗ್ಗೆ ಹೋಗೋಣ ಅಂತ ಹೇಳಿ ಕಾರ್ ಡ್ರೈವರ್ಗೆ ಹೇಳ್ತಾರೆ. ಆದರೆ ಕಾರ್ ಡ್ರೈವರ್ ಆಗಿದ್ದ ಕೃಷ್ಣ ಅವರು ಉಳಿದುಕೊಳ್ಳೋದಕ್ಕೆ ಒಪ್ಪುವುದಿಲ್ಲ. ಈಗಲೇ ಹೊರಟ್ಬಿಡೋಣ ಸರ್ ಅಂತ ಹೇಳ್ತಾರೆ. ಯಾಕೆ ಅಂತ ಸುನೀಲ್ ಅವರು ಕೇಳಿದಾಗ, ನಾಳೆ ನನ್ನ ಮಗನ ಹುಟ್ಟುಹಬ್ಬ ಇದೆ, ನಾನು ಹೋಗ್ಲೇಬೇಕು ಅಂತ ಹೇಳಿ ಒತ್ತಾಯಿಸ್ತಾರೆ. ಮಗನ ಬರ್ತ್ಡೇ ಅಂತ ಡ್ರೈವರ್ ಹೇಳ್ತಾ ಇದ್ದಂತೆ ಮಗುವಿನಂತಹ ಮನಸ್ಸಿನ ಸುನೀಲ್ ಅವರ ಮನಸ್ಸು ಕರಗಿ ಹೋಗುತ್ತೆ. ಸರಿ, ಈಗಲೇ ಹೊರಡೋಣ ನಡೀರಿ ಅಂತ ಹೇಳಿ ಕಾರೇರಿ ಪ್ರಯಾಣವನ್ನ ಶುರು ಮಾಡೇ ಬಿಡ್ತಾರೆ. ಡ್ರೈವರ್ ಮಗನ ಹುಟ್ಟುಹಬ್ಬಕ್ಕೋಸ್ಕರ ಮಿಡಿದ ಹೃದಯ ಕೆಲವೇ ಗಂಟೆಗಳಲ್ಲಿ ಶಾಶ್ವತವಾಗಿ ನಿಂತು ಹೋಗುತ್ತೆ ಅಂತ ಯಾರೂ ಕೂಡ ಕನಸು ಮನಸ್ಸಿನಲ್ಲೂ ಊಹಿಸಿರ್ಲಿಲ್ಲ. ಹೌದು, ಮೂರು ಗಂಟೆ ಸುಮಾರಿಗೆ ಪ್ರಯಾಣ ಶುರು ಮಾಡಿದ ಸುನೀಲ್ ಅವರ ಜೊತೆಗೆ ಮಾಲಾಶ್ರೀ ಅವರ ಕಸಿನ್ ಸಚಿನ್ ಕೂಡ ಇದ್ರು. ಹೀಗೆ ಹೋಗ್ತಾ ಹೋಗ್ತಾ ಹತ್ತತ್ರ ಐದು ಗಂಟೆ ಚಿತ್ರದುರ್ಗದ ಮಾದನಾಯಕನಹಳ್ಳಿಯ ಹೈವೇಯಲ್ಲಿ ಕಾರು ಸಂಚರಿಸ್ತಾ ಇತ್ತು. ನಿದ್ರೆಯ ಮಂಪರು ಏನೋ ಗೊತ್ತಿಲ್ಲ, ಮುಂದೆ ಬರ್ತಾ ಇದ್ದ ತಮಿಳುನಾಡಿನ ರಿಜಿಸ್ಟ್ರೇಷನ್ನ ಲಾರಿ ಸುನೀಲ್ ಅವರ ಕಾರಿಗೆ ಡಿಕ್ಕಿ ಹೊಡೆದೇ ಬಿಡ್ತು. ಲಾರಿ ಡಿಕ್ಕಿ ಹೊಡೆದ ರಭಸಕ್ಕೆ ಕಾರಿನ ಡ್ರೈವರ್ ಸ್ಥಳದಲ್ಲೇ ಸಾವನ್ನಪ್ತಾರೆ. ಕಾರ್ನ ಹಿಂಬದಿ ಸೀಟ್ನಲ್ಲಿ ಕೂತಿದ್ದ ಸುನೀಲ್ ಅವರಿಗೆ ಗಂಭೀರ ಗಾಯಗಳಾಗಿದ್ವು. ಅವರ ಕಾಲು ಕೂಡ ಕಟ್ಟಾಗಿದ್ವು. ಅವರನ್ನ ಚಿತ್ರದುರ್ಗದ ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತಾದ್ರೂ ಸುನೀಲ್ ಅವರನ್ನ ಉಳಿಸಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಇನ್ನು ಮಾಲಾಶ್ರೀ ಮತ್ತು ಸಚಿನ್ ಅವರಿಗೂ ಕೂಡ ಗಾಯಗಳಾಗಿದ್ವು. ಅವರು ಆಸ್ಪತ್ರೆ ಪಾಲಾಗ್ತಾರೆ. ಮಾಲಾಶ್ರೀ ಕೋಮಾಗೆ ಜಾರಿದ್ದು ಅವರು ಗುಣಮುಖರಾಗಲು ಬಹಳ ದಿನಗಳೇ ಹಿಡಿತು. ಇನ್ನು ಸುನೀಲ್ ಸಂಬಂಧಿ ಸಚಿನ್ ಅವರು ಕೂಡ ಅಂದು ಆದ ಅಪಘಾತದ ಬಗ್ಗೆ ಮಾತನಾಡಿದ್ದು ಒಂದಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಹೈದರಾಬಾದ್ನಿಂದ ಶೂಟಿಂಗ್ ಮುಗಿಸ್ಕೊಂಡು ಕರ್ನಾಟಕಕ್ಕೆ ಬಂದ್ರು. ನಮ್ಮ ಡ್ರೈವರ್ ಬೆಂಗಳೂರಿನಿಂದ ಹೈದರಾಬಾದ್ಗೆ ಬಂದು ಸುನೀಲ್ ಅವರನ್ನ ಚಿಕ್ಕೋಡಿಯ ರಸಮಂಜರಿ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದ್ರು. ಡ್ರೈವರ್ಗೆ ಸರಿಯಾಗಿ ನಿದ್ರೆ ಆಗಿರಲಿಲ್ಲ ಅನ್ಸುತ್ತೆ, ಅದೇ ಸಮಸ್ಯೆ ಆಯಿತು. ಕಾಂಟೆಸಾ ಕಾರ್ನಲ್ಲಿ ಚಲಿಸ್ತಿದ್ದಾಗ ನಿನಗೆ ಏನಾದರೂ ನಿದ್ರೆ ಬಂದ್ರೆ ಹೇಳು ಅಂತ ಚಾಲಕನಿಗೆ ಸುನೀಲ್ ಹೇಳಿದ್ರಂತೆ. ಇನ್ನು ಅಪಘಾತ ಹೇಗಾಯಿತು, ಏನ್ ಕಾರಣ, ಇದ್ರ ಬಗ್ಗೆ ಈಗಲೂ ಯೋಚಿಸ್ತಾ ಕೂತ್ರೆ ಉತ್ತರ ಸಿಗೋದಿಲ್ಲ ಅಂತಾರೆ ಸಚಿನ್. ಇಲ್ಲಿ ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ಹೇಳಲೇಬೇಕು. ಈ ವಿಷಯವನ್ನ ಸುನೀಲ್ ಅವರ ಅಕ್ಕ ಸುಚಿತ್ರ ಶೆಟ್ಟಿಯವರೇ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ, ಸುನೀಲ್ ಅವರು ಈ ಅಪಘಾತದಲ್ಲಿ ತೀರಿ ಹೋಗೋಕ್ಕೂ ಮುನ್ನ ಎರಡು ಬಾರಿ ಅಪಘಾತ ಸಂಭವಿಸಿ ಬಚಾವ್ ಆಗಿದ್ರಂತೆ. ಹೌದು, ಸ್ನೇಹದ ಕಡಲಲ್ಲಿ ಸಿನಿಮಾ ಮಾಡುವಾಗ ಮೊದಲ ಬಾರಿಗೆ ಸುನೀಲ್ ಅವರಿಗೆ ಅಪಘಾತ ಆಗಿತ್ತಂತೆ. ಶೂಟಿಂಗ್ಗೆ ಹೋಗ್ತಾ ಇದ್ದ ವ್ಯಾನ್ ಪಲ್ಟಿಯಾಗಿ ಆಕ್ಸಿಡೆಂಟ್ ಆಗಿತ್ತು. ನಾವು ಕೂಡ ಶೂಟಿಂಗ್ ನೋಡಿ ಬಂದಿದ್ವಿ ಅಷ್ಟೇ. ಹಿಂದೆನೇ ಫೋನ್ ಬಂತು. ಹೆಚ್ಚಿನ ಗಾಯಗಳೇನೂ ಆಗಿರಲಿಲ್ಲ, ಸ್ವಲ್ಪ ಸ್ಕ್ರಾಚಸ್ ಆಗಿತ್ತು. ನೆಕ್ಸ್ಟ್ ಡೇ ಮತ್ತೆ ಸುನೀಲ್ ಶೂಟಿಂಗ್ಗೆ ಹೋಗಿದ್ರು ಅಂತ ಅವರ ಅಕ್ಕ ಹೇಳಿದ್ದಾರೆ. ಇನ್ನು ಎರಡನೇ ಬಾರಿ ಸುನೀಲ್ ಅವರಿಗೆ ಹೈದರಾಬಾದ್ಗೆ ತೆರಳುವ ವೇಳೆ ಗಂಭೀರ ಅಪಘಾತ ಆಗೋದ್ರಲ್ಲಿತ್ತಂತೆ. ಶೂಟಿಂಗ್ ಆಗಿ ಹೈದರಾಬಾದ್ಗೆ ಸುನೀಲ್ ಅವರು ವಿಮಾನದಲ್ಲಿ ಹೋಗ್ತಿದ್ರು. ಆಗ ಸುನೀಲ್ ಅವರ ಜೊತೆಗೆ ಮಾಲಾಶ್ರೀ ಅವರು ಇದ್ರಂತೆ. ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡ ಪರಿಣಾಮ ಆ ವಿಮಾನ ಹೊಲವೊಂದರಲ್ಲಿ ಲ್ಯಾಂಡ್ ಆಗಿತ್ತಂತೆ. ಇದು ಎರಡನೇ ಬಾರಿ ಆದ ಅಪಘಾತ. ಇನ್ನು ಈ ಅಪಘಾತದಿಂದ ಸುನೀಲ್ ಹೆದರಿದ್ರಂತೆ. ನ್ಯೂಸ್ನಲ್ಲೂ ಕೂಡ ಈ ಸುದ್ದಿ ಎಲ್ಲ ಬಂದಿತ್ತಂತೆ. ಸಿಕ್ಕಾಪಟ್ಟೆ ನಮಗೂ ಕೂಡ ಭಯ ಆಗಿತ್ತು. ಬ್ಯಾಗ್ ಎಲ್ಲವನ್ನ ಬಿಟ್ಟು ಸುನೀಲ್ ಓಡಿ ಬಂದಿದ್ದಂತೆ ಅನ್ನೋ ವಿಚಾರವನ್ನ ಅವರ ಅಕ್ಕ ಹೇಳ್ಕೊಂಡಿದ್ದಾರೆ. ಇನ್ನು ಮೂರನೇ ಬಾರಿ ಅಪಘಾತ ಆದಾಗ್ಲೂ ಕೂಡ ಸುನೀಲ್ ಅವರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿರಬಹುದು ಅಂತಾನೆ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಮೂರನೇ ಬಾರಿ ವಿಧಿಯಾಟ ಬೇರೆನೇ ಆಗಿತ್ತು. ಮುಕ್ತಾಯವಾಗಿ ಹೋಯಿತು ಸ್ಫುರದ್ರೂಪಿ ನಟ ಸುನೀಲ್ ಅವರ ಜೀವನಗಾಥೆ. ಇನ್ನು ಸುನೀಲ್ ಅವರು ಈ ಅಪಘಾತದಲ್ಲಿ ಮೃತಪಡ್ತಾ ಇದ್ದಂತೆ ಒಂದಷ್ಟು ಸುದ್ದಿಗಳು ಕೂಡ ಹರಿದಾಡಿದ್ವು. ಅದೇನಪ್ಪಾ ಅಂದ್ರೆ, ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಸ್ಟಾರ್ ನಟರಾಗಿ ಬೆಳೀತಾ ಇದ್ದ ಸುನೀಲ್ ಅವರು ಕಡಿಮೆ ಸಮಯದಲ್ಲೇ ಇಪ್ಪತ್ತಕ್ಕೂ ಅಧಿಕ ಸೂಪರ್ ಡೂಪರ್ ಹಿಟ್ ಚಿತ್ರಗಳನ್ನ ಕೊಟ್ಟು ಯಶಸ್ಸಿನ ಉತ್ತುಂಗದಲ್ಲಿದ್ರು. ಅವರ ಏಳಿಗೆಯನ್ನ, ಸಕ್ಸಸ್ ಅನ್ನ ಸಹಿಸಲಾರದೆ ಯಾರೋ ಬೇಕು ಅಂತಲೇ ಅಪಘಾತ ಮಾಡಿಸಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬಂದ್ವು. ಇನ್ನು ಈ ಅಪಘಾತ ಆಕಸ್ಮಿಕವೋ, ಪೂರ್ವ ನಿಯೋಜಿತವೋ ಅಥವಾ ಸುನೀಲ್ ಅವರ ಆಯಸ್ಸು ಇದ್ದಿದ್ದೇ ಅಷ್ಟು ಆ ಭಗವಂತನಿಗೆ ಮಾತ್ರ ಗೊತ್ತು. ಇವರೇ ಮಾಡಿಸಿದ್ರು, ಅವರೇ ಮಾಡಿಸಿದ್ರು ಅಂತ ಹೇಳೋಕೆ ನಮ್ ನಿಮ್ ಹತ್ರ ಯಾವುದೇ ಸಾಕ್ಷ್ಯ ಇಲ್ಲ. ಆದ್ರೆ ಇದಂತೂ ಸತ್ಯ, ಕನ್ನಡ ಚಿತ್ರರಂಗ ಒಬ್ಬ ಒಳ್ಳೆ ನಟ, ಸೂಪರ್ ಸ್ಟಾರ್ ಅನ್ನ ಕಳೆದುಕೊಂಡಿದ್ದು ದುರಂತ. ಇಂದಿಗೂ ಸುನೀಲ್ ಅವರನ್ನ ನೆನೆದು ಅವರ ಸಿನಿಮಾಗಳನ್ನ ಟಿವಿ ಪರದೆ ಮೇಲೆ ನೋಡಿದಾಗ ಅಭಿಮಾನಿಗಳು ಹೇಳೋದೊಂದೇ ಮಾತು, ಭಗವಂತ ಇವರ ಸಾವು ನ್ಯಾಯವೇ ಅಂತ.